Hi hello, Sakhi Samrudhi achieve Kannada ವ್ಲಾಗ್ಗೆ ಸ್ವಾಗತ. ನಾನಿವತ್ತು ಮೊಳಕೆ ಹುಳ್ಳಿಕಾಳಿಂದು ಉಪ್ಸಾರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಇವತ್ತು ಅಮ್ಮನ ಮನೆಗೆ ಹೋಗಬೇಕು ನಾನು. ಸಾಂಬಾರು ಪುಡಿ ಮಾಡಿಸ್ತಾ ಇದ್ದೀವಿ, ಆದ್ದರಿಂದ ಅಮ್ಮನ ಮನೆ ಹತ್ರ ಹೋಗ್ತೀನಿ. ಸಾಂಬಾರು ಈ ಕಡೆ ಆಗ್ತಿದೆ. ಟಮ್ ನೇಲಲ್ಲೇ ಗೊತ್ತಾಗಿರುತ್ತೆ ನಾನು ಇವತ್ತು ಸಾಂಬಾರು ಪುಡಿ ಮಾಡ್ತಾಯಿದ್ದೀನಿ, ಮಾಡಿಸ್ತಾ ಇದ್ದೀವಿ ಅಂತ. ನಮ್ಮ ಮನೆ ಹತ್ರ ನಾವು ಗ್ರೌಂಡ್ ಫ್ಲೋರಲ್ಲಿದ್ದೀವಿ. ನಾವು ಹೋದರೆ ಸೆಕೆಂಡ್ ಫ್ಲೋರ್ಗೆ ಹೋಗಬೇಕಾಗತ್ತೆ. ಏನು ಧನಿಯಾ ಮೆಣಸಿನ್ಕಾಯಿ ಎಲ್ಲ ಬಿಸಿಲಲ್ಲಿ ಒಣಗಿಸಿ ಮಾಡ್ಸೋಕ್ಕೆ. ಅದಕ್ಕೆ ಅಮ್ಮನಿಗೆ ಪುಡಿ ಸಾಮಾನೆಲ್ಲ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ ಆವಾಗಲೇ 3 ಡೇಸ್ ಬ್ಯಾಕೆ. ಅಮ್ಮ ಮೆಣಸಿನ್ಕಾಯಿ ಧನಿಯಾ ಎಲ್ಲ ಒಣಗಿಸಿದ್ದಾರೆ. ಇವತ್ತು ಸ್ವಲ್ಪ ಕಾಳೆಲ್ಲ ಹುರಿಬೇಕು. ಅದಕ್ಕೆ ನಾನು ಹೋಗಿ ಸ್ವಲ್ಪ ಹುರ್ಕೊಂಡು ಕೊಟ್ಬಿಟ್ಟು ಬರ್ತೀನಿ. ನೋಡಿ, ಮೆಣಸಿನ್ಕಾಯಿ ನಾವು ಗುಂಟೂರು ಮೆಣಸಿನ್ಕಾಯಿ 1 kg, Byadgi ಮೆಣಸಿನ್ಕಾಯಿ 1/4 kg, ಮನ್ಕಟ್ ಮೆಣಸಿನ್ಕಾಯಿ 1/4 kg, ಧನಿಯಾ 1 kg ಈ ಥರ ತೊಗೊಂಡಿದ್ದೀವಿ. ಅರಿಶಿನ ಕೊಂಬು ಮತ್ತು ಏನು ಜೀರಿಗೆ ಬಂದು 1/4 kg ತೊಗೊಂಡಿದ್ದೀವಿ. ಅದೇನದು ತೊಗರಿಬೇಳೆ, ಕಡಲೆಬೇಳೆ, ಮೆಂತ್ಯನೂ 100 ಗ್ರಾಮು, ತೊಗರಿಬೇಳೆ 1/4 kg, ಹೆಸ್ರು ಕಾಳು 1/4 kg, ಉದ್ದಿನಬೇಳೆ 1/4 kg ಎಲ್ಲ 1 ಗ್ಲಾಸಷ್ಟು ಸ್ವಲ್ಪ ಕಮ್ಮಿ ತೊಗೊಳ್ತೀವಿ. ಪೆಪ್ಪರು 100 ಗ್ರಾಮ್ಸು, ಇದು ಕಡಲೆಕಾಳು 1/4 kg, ಈ ಥರ ಎಲ್ಲ ತೊಗೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಈ ಥರದ್ದು ಹಿಂಗು ದೊಡ್ಡ ಡಬ್ಬ ಇತ್ತು, ಅದು ಬೇಡ ಅಂತ ಅಂದ್ಬಿಟ್ಟು ನಾವು ಈ ಥರದ್ದು ಚಿಕ್ಕದು ಎರಡು ತೊಗೊಂಡಿದ್ದೀವಿ ಡಬ್ಬನ. ಇದು ಅಕ್ಕಿನ ತೊಳೆದ್ಬಿಟ್ಟು ಒಣಗಿಸಿರೋದು. ಇದು ಕರಿಬೇವು ಸೊಪ್ಪು ತೊಳೆದು ಒಣಗಿಸಿರೋದು ನೆರಳಲ್ಲೇ. ಇದನ್ನೆಲ್ಲ ಇವಾಗ ರೋಸ್ಟ್ ಮಾಡ್ತೀವಿ, ಡ್ರೈ ರೋಸ್ಟೇ ಮಾಡೋದು. ಅಮ್ಮನ ಮನೆಗೆ ಬಂದಿದ್ದೀವಿ. ಏನು ಒಂದು ಎಡವಟ್ಟು ಕೆಲಸ ಮಾಡಿದ್ದೀನಿ <laughs> ನೋಡಿ ನೋಡಿ ಎಂಡ್ವರೆಗೂ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಇದೇ ಥರನೇ ಇರಬೇಕು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಮಾಡೋದಕ್ಕೆ ಮಾಡಬೇಕು. ಈಗ ನಾನು ಏನು ಹುರಿತಾ ಇದ್ದೀನಿ ಅದರೊಳಗಡೆ ಅಂತಂದರೆ, ಇದು ಏನು ಹುರಿತಾ ಇದ್ದೀನಿ ಅಂತ ಅಂದರೆ ಕಡಲೆಕಾಳು ಹುರಿತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಫಸ್ಟೇ ಮೆಣಸಿನ್ಕಾಯಿ ಹುರಿತಾ ಇರೋದು. ಮೆಣಸಿನ್ಕಾಯಿ ಸಿಕ್ಕಾಬಟ್ಟೆ ಘಾಟಾಗೋಯ್ತು. ಲಾಸ್ಟ್ ಟೈಮಲ್ಲೆಲ್ಲ ಲಾಸ್ಟ್ ಅಲ್ಲಿ ಹುರಿದಿದ್ದು ನಾವು, ಅಷ್ಟು ಘಾಟಾಗಲಿಲ್ಲ. ಫುಲ್ಲು ಆಕ್ಷಿ ಕೆಮ್ಮು ನನಗೂ ಅಮ್ಮಂಗೆ ಇಬ್ರಿಗೂ ಬಂದುಬಿಡ್ತು. ಅಮ್ಮನ ಮನೆಯಲ್ಲೇ ನಾನು ಹುರಿತಾ ಇರೋದು, ನಮ್ಮ ಮನೇಲೆಲ್ಲ. ಸಿಕ್ಕಾಪಟ್ಟೆ ಆಗ್ತಾ ಇರಲಿಲ್ಲ, ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟೆಲ್ಲ ಮೆಣಸಿನ್ಕಾಯಿನ ಹುರ್ಕೊಂಡೆ. ಆಮೇಲೆ ಹುರ್ದು ಹುರ್ದು ಕೊಟ್ಟರೆ ಅಮ್ಮ ಆಚೆಗಡೆ ಒಂದು ಇದು ಅಕ್ಕಿದು ಚೀಲ ಬರುತ್ತಲ್ವ, ಅದನ್ನು ಪ್ಲಾಸ್ಟಿಕ್ ಚೀಲ, ಅದನ್ನು ಕಟ್ ಮಾಡಿಬಿಟ್ಟು ಆಚೆಗಡೆ ಹಾಕಿದ್ದಾರೆ ಅವರು ಬಿಸಿಲಲ್ಲಿ. ಅವರು ಇರೋದು ಅಮ್ಮ ಟೆರೆಸಲ್ಲಿ, ಅದರಿಂದ ನಮಗೆ ಟೆರೆಸಲ್ಲಿ ಚೆನ್ನಾಗಿ ಇದಾಗುತ್ತೆ. ಇಲ್ಲಾದರೆ ಮತ್ತೆ ಹುರ್ದಾದ್ಮೇಲೆ ಮತ್ತೆ ಒಣಗಿಸ್ಬೇಕಲ್ವ, ಇಲ್ಲ ಅಂತ ಅಂದರೆ ಇದಾಗಿಬಿಡುತ್ತೆ, ಮೆತ್ತ ಮೆತ್ತಗಾಗ್ಬಿಡುತ್ತೆ ಅಂತ ಅಲ್ಲೇ ಹುರಿದಿದ್ದು.
ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಾನು 1000 ರೂಪಾಯಿ 950 ಆಯಿತು ಅಷ್ಟೇ ನನಗೆ. ಪುಡಿ ಬೀಸೋದಕ್ಕೆಲ್ಲ ಸೇರಿ 1000 ರೂಪಾಯಿ ಒಳಗಡೆನೇ ಆಗಿರೋದು. ಆದರೆ ಪುಡಿ ಬಂದು 4 ಕೆಜಿ ಬಂದಿದೆ. ನಾವು ಇವಾಗ ರೆಡಿಮೇಡ್ ಪುಡಿ ತೊಗೊಳಕ್ಕೆ ಹೋದರೆ ಅಂಗಡಿಲೇ ಆಗಲಿ, ಇಲ್ಲ ಅಂತ ಅಂದರೆ ಒಂದೊಂದು ಸೈಡ್ ಸಾಂಬಾರು ಪುಡಿ ಮಾರ್ತಾರಲ್ಲ, ಅಲ್ಲಿ 1 ಕೆಜಿ ಪುಡಿ ಬಂದು 800, 900, 700 ಈ ಥರ ಇದೆ. 1000ವರೆಗೂ ಇದೆ, 1200ವರೆಗೂ ಇದೆ. ಅಲ್ಲಿಗೆ ನಾವು 1000 ರುಪಿ ಮನೇಲಿ ಖರ್ಚು ಮಾಡಿದ್ರೆ ಒಂದು ವರ್ಷಕ್ಕಾಗುವಷ್ಟು ಪುಡಿ ನಾವು ಮನೆಯಲ್ಲೇ ಮಾಡ್ಕೋಬೋದು, ಆಯಿತಾ? ನಾವಂತೂ ಯಾವತ್ತೂ ತರೋದಿಲ್ಲ. ಆ ಸಾಂಬಾರು ಪುಡಿ ಖಾಲಿ ಆದ್ರೂ ಸ್ವಲ್ಪ ಮನೇಲಿ ಏನು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಬೇಕಾದ್ರೆ ಮಿಕ್ಸಿಲೇ ಗ್ರೈಂಡ್ ಮಾಡಿಕೊಂಡೇ ಮಾಡೋದು. ಅಂಗಡಿ ಪುಡಿ ಎಲ್ಲ ನಮ್ಗೆ ಅಡ್ಜಸ್ಟ್ ಆಗೋದಿಲ್ಲ. ಹುರಿತಾ ಇದ್ದೀನಿ, ಅಮ್ಮ ಹುರಿತಾ ಇಲ್ಲ, ನಾನು ಸ್ವಲ್ಪ ನಿಧಾನಕ್ಕೆ ಹುರಿತೀನಿ ಅಂತ ನಾನೇನು ಮಾಡಿದೆ, ಫಸ್ಟು ಕಡಲೆಕಾಳು ಹುರಿದ್ಬಿಟ್ಟೆ. ಅದು ಏನು ಅಂತಂದರೆ ಕಡಲೆಕಾಳೆಲ್ಲ ಓಪನ್ ಆಗಬೇಕಂತೆ, ಅದು ಬಾಯೆಲ್ಲ ಓಪನ್ ಆಗಬೇಕಂತೆ ಕಡಲೆಕಾಳ್ದು. ನಾನೇನು ಮಾಡಿದೆ, ಒಂದೊಂದೆಲ್ಲೋ ಕಡಲೆಕಾಳು ಓಪನ್ ಆಗಿತ್ತು, ಹುರಿದ್ಬಿಟ್ಟೆ. ಅಮ್ಮನೂ ನೋಡಿಲ್ಲ, ಯಾವುದೋ ಒಂದು ಕೆಲಸದ ಇದರಲ್ಲಿ ತೊಗೊಂಡೋಗ್ಬಿಟ್ರು, ಎಲ್ಲ ಮಿಕ್ಸ್ ಮಾಡಿಬಿಟ್ರು. ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಹುರಿತಾ ಇದ್ನಲ್ಲ, ಎಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಅಮ್ಮ. ಆಮೇಲೆ ಲಾಸ್ಟಲ್ಲಿ ಏನಾಯಿತು ಅಂತ ಅಂದರೆ, ಇವಾಗೆಲ್ಲ ಹುರಿತಾ ಇದ್ದೀವಿ. ನಾವು ಇಷ್ಟು ದಿವಸ ನಾನು ಅಕ್ಕ ಇಬ್ಬರು ಪಾರ್ಟ್ನರಾಗಿ ನಾವು ಪುಡಿ ಮಾಡಿಸ್ತಾಯಿದ್ದೋ. 1 ಇಯರ್ ನಾವು ಮಾಡ್ತಿದ್ದೋ ಪುಡಿನ, 1 ಇಯರ್ ಅವ್ರು ಮಾಡೋರು. ಹಂಗೆ ನೋಡಿದ್ರೆ ಒಂದೊಂದು ಸಲ ನಮಗೆ ಜಾಸ್ತಿ ಆಗೋದು, ಒಂದೊಂದು ಸಲ ಅವ್ರಿಗೆ ಅವ್ರು ಬೀಸಿದಾಗ ಕಮ್ಮಿ ಆಗಿರೋದು, ಒಂದೊಂದು ಸಲ ನಾವು ಬೀಸಿದಾಗ ಆ ಥರ ಮಾಡ್ತಿದ್ದೋ. ಒಂದೊಂದು ಸಲ ಕೆಲವೊಂದೊಂದು ಸಲ 3 ಇಯರ್ಸ್ ಬ್ಯಾಕೆಲ್ಲ ಮೆಣಸಿನ್ಕಾಯಿ ಬಂದೇ 800 ಕೆಜಿ, 600 ಈ ಥರ ಇತ್ತು ರೈಟು. ಇವಾಗೆಲ್ಲ ಮೆಣಸಿನ್ಕಾಯಿ ರೇಟೆಲ್ಲ ಕಮ್ಮಿ ಆಗಿದೆ. ಒಂದ್ಸಲ ನಾವು ಮಾಡಿಸಿದಾಗ ಸೇಮ್ ಇದೆಲ್ಲ ಅಲ್ಲ, ಒಂದೊಂದು 3-3 ಕೆಜಿ ಆಗಿತ್ತು. ನನಗೂ ಅಕ್ಕಗಿಬ್ರಿಗೂ 8 ಕೆಜಿ ಪುಡೀಲಿ 4-4 ಕೆಜಿ ಡಿವೈಡ್ ಆಗಿತ್ತು. ಆ ಟೈಮಲ್ಲಿ ನಮಗೆ 3,500 ರೂಪಾಯಿ ಆಗಿತ್ತು ಪುಡಿಗೆ, ಸಾಮಾನಿಗೆ. ಎಲ್ಲ ರೇಟು ಜಾಸ್ತಿ ಇತ್ತು. ಪೆಪ್ಪರ್ ಬಂದವಾಗ 1400 ಏನೋ ಇತ್ತು ಕೆಜಿ. ಇವಾಗಿಲ್ಲ ಕಮ್ಮಿ ಆಗಿದೆ ಪೆಪ್ಪರು. ಜೀರಿಗೆನೂ ಅಷ್ಟೇ ಕಮ್ಮಿ ಆಗಿದೆ. ನೋಡಿ, ಇವಾಗ ಉದ್ದಿನಬೇಳೆ ಹುರಿತಾ ಇದ್ದೀನಿ. ಅದು ಬಾಣಲಿ ಈ ಥರ ಇರಬೇಕು ಗಟ್ಟಿಗೆ, ಸಣ್ಣ ಉರಿ ಮಾಡ್ಕೊಂಡು ನೀಟಾಗಿ ಹುರ್ಕೋಬೇಕು. ಕಡಲೆಕಾಳು ಹುರಿದ್ಬಿಟ್ಟು ಆವಾಗಲೇ ಕೊಟ್ಬಿಟ್ಟಿದ್ದೀನಿ. ಇವೆಲ್ಲ ಹುರಿದ್ನಲ್ವಾ ನೋಡಿ, ಕಡಲೆಕಾಳು <laughs> ಇದು ಮಾಡಿದ ಕೆಲಸ ನನಗೆ ತುಂಬ ಕೆಲಸ ಆಯಿತು. ಹುರಿದೆ, ಎಲ್ಲನೂ ಹುರಿದ್ಬಿಟ್ಟು ಕೊಟ್ಟೆ. ಲಾಸ್ಟ್ಗೆ ನನಗೇನು ಗೊತ್ತಾ, ಪುಡಿ ಬೀಸಬೇಕಾದ್ರೆ ಕಾಳುಗಳಿರುತ್ತಲ್ವ, ಅದು ಹುರಿದಿದ್ರೆ ಆ ಕಾಳನ್ನ ಹಾಕಿರ್ತಾರಲ್ಲ ಆಚೆಗಡೆ ಬೇಷನ್ನಲ್ಲಿ ಒಣಗಾಕೋಕ್ಕೆ, ಆವಾಗ ಹುರಿದಿರೋ ಕಾಳುಗಳ್ನ ಎತ್ಕೊಂಡು ತಿನ್ನೋಕೆ ನಂಗೆ ತುಂಬ ಆಸೆ. ಹೋಗ್ಬಿಟ್ಟು ಹುರಿದಿದ್ದೀನಲ್ಲ ಅಂತ ಅಂದ್ಬಿಟ್ಟು ಕಡಲೆಕಾಳನ್ನ ಆಯ್ಕೊಂಡು ತಿನ್ನೋದಕ್ಕೋದ್ರೆ ಕಡಲೆಕಾಳು ಮೆತ್ತ ಮೆತ್ತಗೆ ಇದೆ, ಎಲ್ಲೋ ಒಂದೊಂದು ಓಪನ್ ಆಗಿದೆ ಅಷ್ಟೇ ಬಾಯಿ, ಇನ್ನೆಲ್ಲ ಏನು ಕ್ಲೋಸ್ ಆಗೇ ಇದೆ.
ಅಮ್ಮ ಯಾವುದು ಕಟುಮ್ ಕಟುಮ್ ಅಂತಲೇ ಇಲ್ಲ. ನಾನು ಕಡಲೆಕಾಳು, ಹೆಸ್ರು ಕಾಳೆಲ್ಲ ಇಲ್ಲ, ಕ್ರಿಸ್ಪಿಯಾಗಿತ್ತು ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಇದೆಲ್ಲ. ಕಡಲೆಕಾಳು ಮಾತ್ರ ಆ ಥರ ಇದೆ. ಅಮ್ಮ ಏನು ಮಾಡಿದ್ರು, ಹೌದಾ ನಾನು ನೋಡಿಲ್ಲ ಇರು ಅಂತ ಅಂದ್ಬಿಟ್ಟು ಬಂದು ಅವ್ರು ನೋಡಿದ್ರ. ನೋಡ್ಬಿಟ್ಟು ಏನು ಮಾಡಿದ್ರು, ಕಡಲೆಕಾಳು ಯಾವುದು ಹುರ್ದಿಲ್ಲ ಸರಿಯಾಗಿ, ಎಲ್ಲೋ ಒಂದೊಂದು ಕಾಳು ಓಪನ್ ಆಗಿ ಶಂಗೆ ಬಂದುಬಿಟ್ಟಿದ್ಯಾ, ಇವನ್ನೆಲ್ಲ ಮತ್ತೆ ಆಯ್ದು ಉರಿ ಅಂತ ಹೇಳಿದ್ರು. ಕಡಲೆಕಾಳನ್ನ ಆಯೋದಿತ್ತಲ್ಲ, ಅದೇ ದೊಡ್ಡ ಟಾಸ್ಕು. ಎಲ್ಲ ಹುರ್ದು ಆಯಿತು, ಸಾಸಿವೆನೂ ಹುರ್ಕೊಂಡು ಅರ್ಶಿನ ಕೊಂಬನ್ನ ಕುಟ್ಬಿಟ್ಟು ಕೊಟ್ಟಿದ್ದರು. ಅದನ್ನು ಹುರಿಲಿಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ಹುರ್ದು ಹಾಕಿದ್ವಲ್ಲ ಮರಕ್ಕೆ, ಬಾಣಲಿನೇ ಬಿಸಿ ಇರುತ್ತಲ್ವ, ಅದ್ರೊಳಗಡೆ ಹಾಕಿದ್ರೆ ಅದರಲ್ಲೇ ಸ್ವಲ್ಪ ಬೆಚ್ಚಗಾದರೆ ಸಾಕು ಅರ್ಶಿನ ಕೊಂಬು. ಮತ್ತು ಹಿಂಗಿದೆಯಲ್ಲ ಅದನ್ನು ಅಷ್ಟೇ, ಅದನ್ನು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇತ್ತು, ಅದನ್ನು ಕುಟ್ಬಿಟ್ಟು ಅದನ್ನು ಅಷ್ಟೇ ಸುಮ್ಮನೆ ಬಾಣಲಿ ಬಿಸಿ ಇರುತ್ತಲ್ವ ಅದು. ಕರಿಬೇವಿನ ಸೊಪ್ಪನ್ನು ನಾವು ಹುರಿಲಿಲ್ಲ, ಅದು ಬಿಟ್ಟು ಇನ್ನೆಲ್ಲನೂ ಹುರಿದಿದ್ದೆ. ಅಮ್ಮ ಮೆಣಸಿನ್ಕಾಯಿ ಹುರಿಯೋದು ಬೇಡ, ಹಂಗೆ ಹಾಕೋಣ ಅಂತ ಹೇಳಿದ್ರು. ಹಂಗೆ ಹಾಕೋದು ಬೇಡ, ಚೆನ್ನಾಗಿರೋದಿಲ್ಲ, ಸ್ವಲ್ಪ ಹುರಿಯೋಣ ಅಮ್ಮ ಅಂತ ಅಂದ್ಬಿಟ್ಟು ಬಂದು ನೋಡಿ ಇವಾಗ ಕಡಲೆಕಾಳು ಹಾಯ್ಕೊಂಡು ತಿಂತಾಯಿದ್ದೀನಿ. ಕಡಲೆಕಾಳು ಹಾಯ್ಕೊಂಡು ತಿಂದರೆ ಕಡಲೆಕಾಳೆಲ್ಲ ಮೆತ್ತ ಮೆತ್ತಗಿದೆ. ಆವಾಗ ಅಮ್ಮನಿಗೆ ಹೇಳಿದ್ಕೆ, ಹೌದು ಸರಿ ನೀನೆಲ್ಲ ಡಿವೈಡ್ ಮಾಡು ಅಂತ ನಾನು ನೋಡಿ ಒಂದೊಂದೇ ಒಂದೊಂದೇ ಆಯ್ತಾಯಿದ್ದೀನಿ. ಅದಕ್ಕೆ ಅಮ್ಮ ಒಂದೊಂದೇ ಒಂದೊಂದೇ ಎಷ್ಟು ಸಲ ಆಯ್ತೀಯಾ ನೋಡು, ಅದರಲ್ಲಿ ಈ ಥರ ಅನ್ನು ನೋಡು, ಈ ಥರ ಮಾಡಿದ್ರೆ ಅಂದರೆ ಆವಾಗ ಕಡಲೆಕಾಳು ಈ ಸಣ್ಣ ಸಣ್ಣ ಇರೋದೆಲ್ಲ ಉದುರೋಗುತ್ತೆ, ಕಡಲೆಕಾಳು ಅದು ಸ್ಪೂನಲ್ಲಿ ಬರುತ್ತೆ, ಅದನ್ನ ಎತ್ತಾಕು, ಅವಾಗಾದ್ರೂ ಸ್ವಲ್ಪ ನಿನ್ಗೆ ಎಲ್ಪ್ ಆಗುತ್ತೆ ಅಂತ ಅಂದರು. ಅಮ್ಮ ನಾನು ಬಂದಿದ್ನಲ್ಲ ಅಂತ ಅಡುಗೆ ಮಾಡ್ತಾಯಿದ್ರು, ಊಟ ಮಾಡ್ಕೊಂಡು ಹೋಗಿವಂತೆ ಅಂತ ಅಂದ್ಬಿಟ್ಟು ನೋಡಿ ಆ ಥರ ಆಗಬೇಕಂತೆ ಕಾಳು. ಆಮೇಲೆ ಕಡೆಗೆ ಆಯ್ದೆ, ಆಯ್ದುಬಿಟ್ಟು ಮತ್ತೆ ಹುರಿದೆ. ಈ ಕಡಲೆಕಾಳ್ದೆ ನನಗೆ ಅರ್ಧ ಕೆಲಸ ಆಯಿತು. ನನಗಿಷ್ಟ ಅಂತ ಕಡಲೆಕಾಳು ತಿನ್ನೋದಕ್ಕೆ ಹೋಗ್ಬಿಟ್ಟು ನಾನೇ ತಪ್ಪು ಮಾಡಿದೆ, ನಾನೇ ಸಿಕ್ಕಾಕೊಂಡೆ, ಮತ್ತು ನನಗೆ ಪನಿಷ್ಮೆಂಟ್ ಆಯಿತು. ನಾನು ಹುರ್ದು ಕೊಟ್ಬಿಟ್ಟು ನಮ್ಮ ಮನೆಗೆ ಬಂದುಬಿಟ್ಟೆ. ನೋಡಿ ಅಮ್ಮ ಎಲ್ಲ ಹಾರ ಹಾಕಿದ್ದಾರೆ ಬಿಸಿಲಲ್ಲಿ, ಬಿಸಿಲು ಮಾತ್ರ ಸಕ್ಕತ್ತಾಗಿದೆ ಅಮ್ಮನ ಮನೆ ಟೆರೆಸಲ್ಲೇ ಇರೋದ್ರಿಂದ. ಆಮೇಲೆ ಬಂದುಬಿಟ್ಟು ಮತ್ತೆ ಕಡಲೆಕಾಳು ಹುರಿದ್ಬಿಟ್ಟು ಕಡೆಗೆ ಮತ್ತೆ ನಾನು ಹೋಗ್ಬಿಟ್ಟೆ ನಮ್ಮ ಮನೆಗೆ. ಅಮ್ಮ ತಿರ್ಗಾ ಪುಡಿ ಬೀಸ್ಕೊಂಡು ಬಂದು ಕೊಡ್ತೀನಮ್ಮ ನಾನು, ನೀನು ಹೋಗಂಗಿದ್ರೆ ಹೋಗು, ಇರಂಗಿದ್ರೆ ಇರು ಅಂತ ಅಂದರು. ಅಡುಗೆ ಮಾಡ್ತಿದ್ದಾರೆ, ಅನ್ನಕ್ಕೆ ಅಕ್ಕಿಗೆ ನೀರಿಟ್ಟಿದ್ದಾರೆ, ಅಕ್ಕಿ ಮಾಡೋದಕ್ಕೆ. ನಾನು ಹುರಿತಾ ಇದ್ದೀನಿ. ಹುರಿದಾದ್ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಬಿಟ್ಟು ಆಮೇಲೆ ಊಟ ಮಾಡ್ಕೊಂಡು ಅಮ್ಮನ ಮನೆಯಲ್ಲಿ ನೋಡಿ ಈ ಥರ ಆಯಿತು. ಅಮ್ಮ ಇನ್ನು ಸೀದೋಗ್ಬಿಡುತ್ತೆ, ಇನ್ನು ಜಾಸ್ತಿ ಬೇಡ ಸಾಕು ಅಷ್ಟು ಅಂತ ಅಂದರು. ನೋಡಿ ಕರ್ಬೇವಿನ ಸೊಪ್ಪು ಇದೆಲ್ಲ ಬಾಂಡಿ ಬಿಸಿ ಇರೋದಕ್ಕೆ ಹಾಕಿರೋದು. ಹುರುಳಿಕಾಳು ಹಪ್ಳ ಇತ್ತಂತೆ, ಅದನ್ನೂ ನಾನು ಬಂದರೆ ಸ್ವಲ್ಪ ಕರ್ಕೊಂಡು ಕೊಡೋಣ ಸುಟ್ಬಿಟ್ಟು ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಕಡೆಗೆ ಅಮ್ಮ ಫೈನಲಿ ಪುಡಿ ಬಿಸಿಕೊಂಡು ಬಂದರು ನಮ್ಮ ಮನೆಗೆ. ನೋಡಿ ಫ್ರೆಂಡ್ಸ್, ಎರಡು ಬಾಕ್ಸು, 1.75 ಬಾಕ್ಸ್ ಪುಡಿ ಬಂದಿದೆ, 4 kg ಮೇಲೆ ಇದೆ ಪುಡಿ.
ನೀವು ಅಷ್ಟೇ ಈ ಥರ ಮಾಡ್ಕೊಳ್ಳಿ ಪುಡಿ, ನಿಮಗೂ ಎಲ್ಪ್ ಆಗುತ್ತೆ ಒಂದು ವರ್ಷಕ್ಕಾಗುವಷ್ಟು ಪುಡಿ. ಈ ಥರ ಉಪ್ಪು ಸ್ವಲ್ಪ, ಸಾಂಬಾರು ಪುಡಿ ಸ್ವಲ್ಪ ಹಿಂಗಿಟ್ಟರೆ ಪುಡಿ ಕೆಡಲ್ವಂತೆ. ಆದ್ದರಿಂದ ನಾವು ಯಾವಾಗಲೂ ಇದೇ ಥರನೇ ಮಾಡೋದು. ಪುಡಿ ಹಾಕ್ತೀವಿ, ಅದಕ್ಕೆ ಮೇಲ್ಗಡೆ ಒಂದು ಲೇಯರಲ್ಲಿ ಕಲ್ಲುಪ್ಪು ಉದುರಿಸ್ಬಿಟ್ಟು ಮಡಗ್ತೀವಿ. ಒಂದು ವರ್ಷ, ಒಂದೂವರೆ ವರ್ಷ ಆದರೂ ನಮ್ಮ ಮನೇಲಿ ಪುಡಿ ಕೆಡೋದಿಲ್ಲ, ಚೆನ್ನಾಗೇ ಇರುತ್ತೆ. ನಿಮಗೂ ಇಷ್ಟ ಆಗಿದ್ದರೆ ಈ ಪುಡಿನ ನೀವು ಸಾಂಬಾರು ಪುಡಿನ ಮನೇಲೇ ಮಾಡ್ಕೋಬೋದು. ಫ್ರೆಂಡ್ಸ್, ನೋಡಿ, ಪುಡಿ ಚೆನ್ನಾಗಿದ್ದರೆ ಲೈಕ್ ಮಾಡಿ. ನಾಳೆ ಇದನ್ನು ಮಾಡಿಬಿಡ್ತೀನಿ. Thank you for watching friends, bye. Next ವೀಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.